ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಬೈಕ್ ಹಾಗೂ ಬಸ್ ನಡುವೆ ಡಿಕ್ಕಿ, ಓರ್ವ ಸಾವು ಹಾಗೂ ಹೊತ್ತಿ ಉರಿದ ಬಸ್. ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಗಬ್ಸಾವಳಿಗಿ ಗ್ರಾಮದ ಬಳಿ ಎನ್ಎಚ್ 52ರಲ್ಲಿ ಬೈಕ್ ಹಾಗೂ ಕೆಎಸ್ಆರ್ಟಿಸಿ ಬಸ್ ನಡುವೆ ಡಿಕ್ಕಿ ಸಂಭವಿಸಿ ಬೈಕ್ ಸವಾರನು ಸ್ಥಳದಲ್ಲಿಯೇ ಸಾವಿಗೀಡಾಗಿದ್ದು, ಬಸ್ ಬೆಂಕಿ ಹೊತ್ತಿ ಸುಟ್ಟು ಕರಕಲವಾದ ಘಟನೆ ನಡೆದಿದೆ. ಅಪಘಾತಕ್ಕೀಡಾದ KA 28 F 2469 ನಂಬರಿನ ಈ ಬಸ್ಸಿನಲ್ಲಿದ್ದ ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದು, ಸುದ್ದಿ ತಿಳಿದು ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ದೌಡಾಯಿಸಿ ಬಸ್ಸಿಗೆ ಹೊತ್ತಿದ್ದ ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಘಟನೆಯ ಸ್ಥಳಕ್ಕೆ ಸಿಂದಗಿ ಪೊಲೀಸರು ಭೇಟಿ ನೀಡುವ ಮೂಲಕ ಸ್ಥಳ ಪರಿಶೀಲನೆಯನ್ನು ನಡೆಸಿ ದೂರು ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಮತ್ ಯಾರು ಚೀಲ ಗೀಲ ಎಲ್ಲ ಬಿಟ್ಟಾರೆ? ಚೀಲ ಅದಾವ ಒಳಗ.
ಅಂಕಲ್, ಸ್ವಲ್ಪ ಸರಿ ರೀ.
ಅಯ್ಯಯ್ಯಯ್ಯ ದೇವ್ರೇ, ಬಡ ಬಡ ಬಡ.
ಇದು ಆಫ್ ಮಾಡಿ ಸರ್. ಇದು ಆಫ್. ಹಾಂ, ಒಂದು ಆಫ್ ಮಾಡ್ರಿ. ಹೌದು, ಹಾಂ, ಅದು ಆಫ್ ಮಾಡ್ರಿ. ಅಲ್ಲ, ಅಲ್ಲ, ಆ ಕಡೆ ಬರುತ್ತೆ, ಆ ಕಡೆ ಬರುತ್ತೆ.